E M I ಕಟ್ಟದ್ದಕ್ಕೆ ಜೆಸಿಬಿ ಜಪ್ತಿ ಮಾಡಿ ಹರಾಜು ಹಾಕಿದೆ ಬ್ಯಾಂಕ್. ಇಎಂಐ ಕಟ್ಟಿಲ್ಲ, ಹಾಗಾಗಿ ಜೆಸಿಬಿಯನ್ನ ಜಪ್ತಿ ಮಾಡಿಕೊಂಡು ಆ ಜೆಸಿಬಿಯನ್ನ ಬ್ಯಾಂಕ್ನವರು ಹರಾಜಿಗೆ ಹಾಕಿದ್ದಾರೆ. H D F C bank ಮುಂದೆ ತಾಯಿ ಮತ್ತು ಮಗ ಬ್ಯಾಂಕ್ನ ಈ ನಡೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಜೆಸಿಬಿಗಾಗಿ ಬ್ಯಾಂಕ್ ಮುಂದೆಯೇ ತಾಯಿ ಮತ್ತು ಮಗ ಮಲಗಿದ್ದಾರೆ. Chikmagaluru ನಗರದ ಎಂಜಿ ರಸ್ತೆಯಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಿರುವುದು. ಜೆಸಿಬಿ ವಾಪಸ್ ಕೊಡೋವರೆಗೂ ಕೂಡ ನಾವು ಇಲ್ಲಿಂದ ಕದ್ಲಲ್ಲ ಅಂತ ತಾಯಿ ಮಗ ಪಟ್ಟು ಹಿಡಿದಿದ್ದಾರೆ. ಜೀವನೋಪಾಯಕ್ಕಾಗಿ ಇದ್ದಂತಹ ಒಂದೇ ಒಂದು ಜೆಸಿಬಿ ಅದನ್ನು ಕೂಡ ಈ ರೀತಿ ಕಸಿದುಕೊಂಡ್ರೆ ನಮ್ಮ ಬದುಕು ಹೇಗೆ ಅಂತ ಹೇಳಿ ತಾಯಿ ಮಗ ಗೋಳಾಡ್ತಾ ಇದ್ದಾರೆ. ನಮ್ಮ ಬದುಕಿಗೆ ಆಧಾರವಾಗಿರುವಂತಹ ಜೆಸಿಬಿಯನ್ನ ದಯವಿಟ್ಟು ವಾಪಸ್ ಕೊಟ್ಬಿಡಿ ಅಂತ ಹೇಳಿ ಕಳಕಳಿಯಿಂದ ಮನವಿಯನ್ನ ಮಾಡಿಕೊಂಡು ಇದೀಗ ಪ್ರತಿಭಟನೆಯ ಹಾದಿಯನ್ನ ತುಳಿದಿದ್ದಾರೆ. ಕಳೆದ ಹತ್ತು ದಿನಗಳಿಂದಲೂ ಕೂಡ ತಾಯಿ ಮಗ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದರೂ ಕೂಡ ಬ್ಯಾಂಕ್ನವರು ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಂತೆ ಕಂಡಿಲ್ಲ. ಬ್ಯಾಂಕ್ನಲ್ಲಿ ಜೆಸಿಬಿ ಖರೀದಿಗೆನೆ ಲೋನ್ ತಗೊಂಡಿದ್ರಂತೆ, ಆದರೆ ಲೋನನ್ನು ಕರೆಕ್ಟಾಗಿ ಕಟ್ಟಿಲ್ಲ ತಿಂಗಳ ತಿಂಗಳ. ಹಾಗಾಗಿ ಜೆಸಿಬಿಯನ್ನೇ ಬ್ಯಾಂಕ್ನವರು ಇದೀಗ ಹರಾಜಿಗಿಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಲಕ್ಷ ಲೋನನ್ನ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಪಡ್ಕೊಂಡಿದ್ರಂತೆ.
ಅವ್ರದ್ದು ದುಡಿಮೆದನ್ನು ವಜಾ ಮಾಡಿ ನೀವು
ಈಗ ಬಂದ್ಮೇಲೆ ನಡ್ಕಂತಿದ್ರು.
ನಾಲ್ಕು ತಿಂಗಳು ಅವ್ರು ದುಡಿಮೆ
ಹ್ಮ್
ನಾಲ್ಕು ತಿಂಗಳು ಇ ಎಂ ಐನು ಬಿಡ್ಬೇಕು ಅವರು.
ಇಟ್ಕೊಂಡಿದ್ದೀರಾ, ಅದಷ್ಟು ಬಿಡ್ಬೇಕು ನೀವು.
ಗಾಡಿ ಫ್ರೀಯಾಗಿ ಕೊಡ್ಬೇಕೀಗ ಅವ್ರಿಗೆ.
ಯಾಕೆಂದ್ರೆ ಅವ್ರಿಗೆ ದುಡಿಮೆನೇ ಇಲ್ಲಲ್ಲ ಈಗ ನಿಮ್ ಗಾಡಿ ನಂಬ್ಕೊಂಡೇ ಅವ್ರು ತಗೊಂಡಿದ್ದು.
ಇವತ್ತಿಂದ ಇದು ಮಾಡ್ಕೊಂಡು ಇದು ಮಾಡೋ ತರ ಬಡ್ಡಿ ಬಡ್ಡಿ ಕಟ್ತಾ ಇದಾರೆ ಇವತ್ತು ಅವರು.
ಅದ್ ಬೇಡ, ನಾವು ಕೇಳಿದ್ದೇನು, ನಾವು ಕಂಡೀಷನ್ ಕೇಳಿದ್ವಿ ಸರ್.
ಸರ್, ಶಿವಮೊಗ್ಗಕ್ಕೆ ಹೋಗಿರೋ ಫೋಟೋನು ತೋರಿಸ್ತೀನಿ, ಬೆಂಗಳೂರಿಗೆ ಹೋಗಿರೋ ಫೋಟೋ ತೋರಿಸ್ತೀನಿ.
ಆರು ತಿಂಗಳು ಕೊಡ್ತೀವಿ, ಅಡ್ವಾನ್ಸ್ ಕೊಡ್ತೀವಿ, ಗಾಡಿ ಕೊಡಿ ಒಂದ್ ದಿವಸ ಮಾಡಿದೀವಿ. ನೆಕ್ಸ್ಟ್ ಅನಿರ್ದಿಷ್ಟವಾದಿ ಮುಷ್ಕರ ಎಲ್ಲ ಎಲ್ಲ ಇಲ್ಲೇ.
ಊಟ ತಿಂಡಿ ಇಲ್ಲೇ, ಅಡಿಗೆನೂ ಇಲ್ಲೇ ಮಾಡ್ತೀವಿ ಮುಂದ್ಗಡೆ.
ಇಲ್ಲ ಸರ್, ಖಂಡಿತ ಖಂಡಿತ ಗೊತ್ತು ನಮ್ಗೆ.
ಲಾಕ್ ಮಾಡ್ಬಿಟ್ಟು
ಯಾಕಂತಂದ್ರೆ ಎಷ್ಟೋ ಪ್ರೊಟೆಸ್ಟ್ಗಳು ನಾವು ನೋಡಿದೀವಿ.
ಚಳುವಳಿ ಅಂದ್ರೆ ಗೊತ್ತಲ್ವಾ,
ಹಂಗಾಗಿ ಆಬ್ವಿಯಸ್ಲಿ.
ಸರ್, ನಾನು ಯಾವತ್ತಾದ್ರೂ ನನಗೆ ಗಾಡಿ ಬೇಡ, ನೀವು ಮಾರ್ಕೊಳ್ಳಿ, ನನಗೆ ಏನ್ ಬರುತ್ತೆ ದುಡ್ಡು ಕೊಡಿ ಅಂತ ಕೇಳಿದ್ರೆ.
ಪೂರ್ತಿ ಎದ್ದೋಗಿ ಹೋಗ್ತಾರಲ್ಲ.